ಬಾಲ್ಯ ವಿವಾಹ ನಿಷೇಧವಾಗಿದ್ರೂ ಕೂಡ ಇಲ್ಲಿ ಬಾಲ್ಯ ವಿವಾಹಕ್ಕೆ ಯತ್ನ ನಡೆದಿದೆ. ಎಸ್, ವಿಜಯಪುರದ ಚನ್ನಪ್ಪ ಸುಬ್ಬಮ್ಮ ಮಂಟಪದಲ್ಲಿ ಆರತಕ್ಷತೆಯನ್ನ ಆಯೋಜಿಸಲಾಗಿತ್ತು. ಆರತಕ್ಷತೆ ವೇಳೆ ಆಫೀಸರ್ಸ್ ದಾಳಿಯನ್ನ ಮಾಡಿ ಬಾಲ್ಯ ವಿವಾಹಕ್ಕೆ ಬ್ರೇಕ್ ಹಾಕಿದ್ದಾರೆ. ಎಸ್, ಬಾಲ್ಯ ವಿವಾಹ ನಿಷೇಧವಾಗಿದ್ರೂ ಕೂಡ ಪದೇ ಪದೇ ಈ ರೀತಿಯಾದಂತಹ ಘಟನೆಗಳು ಸಂಭವಿಸುತ್ತಲೇ ಇರುವಂಥದ್ದು. ಆರತಕ್ಷತೆ ವೇಳೆ ಆಫೀಸರ್ಸ್ ದಾಳಿಯನ್ನ ಮಾಡಿ ಬಾಲ್ಯ ವಿವಾಹಕ್ಕೆ ಬ್ರೇಕ್ ಹಾಕಿದ್ದಾರೆ. ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ದಾಳಿ ನಡೆಸಿ ವಿವಾಹಕ್ಕೆ ತಡೆಯನ್ನ ನೀಡಿರುವಂಥದ್ದು. ಹದಿನೇಳು ವರ್ಷದ ಬಾಲಕಿಗೆ ವಿವಾಹವನ್ನ ಮಾಡ್ತಾ ಇದ್ರು ಪೋಷಕರು. ಇನ್ನು ಪೋಷಕರು ಹಾಗೂ ಕಲ್ಯಾಣ ಮಂಟಪ ಮಾಲೀಕರ ವಿರುದ್ಧ ದೂರು ಕೂಡ ದಾಖಲಾಗಿರುವಂಥದ್ದು. ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ದೂರನ್ನ ನೀಡಿದ್ರು. ಈ ಹಿನ್ನೆಲೆ ದಾಳಿಯನ್ನ ಮಾಡಲಾಗಿತ್ತು. ಬಾಲಕಿಯನ್ನ ಸಾಂತ್ವನ ಕೇಂದ್ರಕ್ಕೆ ಅಧಿ ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಇನ್ನು ಕಲ್ಯಾಣ ಮಂಟಪ ಮಾಲೀಕನ ವಿರುದ್ಧ ದೂರು ಕೂಡ ದಾಖಲಾಗಿರುವಂಥದ್ದು. ಯಾಕಂದ್ರೆ ನಿಯಮವನ್ನ ಉಲ್ಲಂಘಿಸಿದ ದೂರು, ನಿಯಮ ಉಲ್ಲಂಘನೆ ಆರೋಪ ದಾಖಲಾಗಿದೆ. ಜೊತೆಗೆ ಬಾಲ್ಯ ವಿವಾಹಕ್ಕೆ ಕಲ್ಯಾಣ ಮಂಟಪವನ್ನ ನೀಡಿದ ಆರೋಪ ಕೂಡ ದಾಖಲಾಗಿದೆ. ಬೆಂಗಳೂರು ಗ್ರಾಮಾಂತರದ ವಿಜಯಪುರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ದೇವನಹಳ್ಳಿ ಪ್ರತಿನಿಧಿ ವೆಂಕಟೇಶ್. ಎಸ್ ವೆಂಕಟೇಶ್, ಬಾಲ್ಯ ವಿವಾಹ ನಿಷೇಧ ಆಗಿದ್ರೂ ಕೂಡ ಪದೇ ಪದೇ ಈ ರೀತಿಯಾದಂತಹ ಘಟನೆಗಳು ನಡೀತಾನೆ ಇದೆ. ಹಿಂದೆ ಕೂಡ ಈ ರೀತಿಯಾದಂತಹ ಘಟನೆ ನಡೆದಿತ್ತು. ಆ ಬಾಲಕಿ ಪ್ರತಿಭಟಿಸಿ ಅಲ್ಲಿಂದ ಓಡ್ ಬಂದಿದ್ಲು. ಈಗ ಮತ್ತೆ ಹದಿನೇಳು ವರ್ಷದ ಬಾಲಕಿಗೆ ವಿವಾಹವನ್ನ ಮಾಡ್ತಾ ಇದ್ರು ಪೋಷಕರು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ದಾಳಿ ನಡೆಸಿ ವಿವಾಹವನ್ನ ತಡೆದಿದ್ದಾರೆ. ಏನಿದೆ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್?
ಆ ಸಿಂಚನ, ತಾವು ಹೇಳ್ತಿರೋದು ಖಂಡಿತ ಅಕ್ಷರ ಸತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರ ಈಗಾಗಲೇ ಒಂದು ಕಡೆ ಏನು ಗ್ರಾಮಾಂತರ ಪ್ರದೇಶಗಳಾಗಿರ್ಬೋದು, ರಾಜ್ಯ ವ್ಯಾಪ್ತಿ ಆಗಿರ್ಬೋದು, ಒಂದ್ ಕಡೆ ಏನು ಬಾಲ್ಯ ವಿವಾಹವನ್ನ ನಿಷೇಧ ಮಾಡ್ಬೇಕಂತೇಳಿ ಸಾಕಷ್ಟು ಅರಿವು ಮೂಡಿಸ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಿದೆ ಒಂದು ಕಡೆ. ಮತ್ತೊಂದು ಕಡೆ ಅಂದ್ರೆ ಸಹಾಯವಾಣಿಯನ್ನ ತೆರೆಯೋದ್ರ ಮುಖಾಂತರ ಎಲ್ಲೇ ಈ ರೀತಿ ಆದ್ರೂ ಕೂಡ ಸಹಾಯವಾಣಿಗೆ ಹೆಲ್ಪ್ಲೈನ್ಗೆ ಕರೆ ಮಾಡೋದ್ರ ಮುಖಾಂತರ ಒಂದಷ್ಟು ಈ ರೀತಿ ಆಗ್ತಕ್ಕಂಥದ್ದನ್ನ ತಡೆ ಒಡ್ಲಿಕ್ಕೆ ಈ ರೀತಿ ಏನು ಸಹಾಯವಾಣಿಯನ್ನ ಮಾಡಿದ್ರು ಕೂಡ ಎಲ್ಲಾ ಅರಿವಿದ್ರು ಕೂಡ ಈ ರೀತಿ ಯಾಕೆ ಆಗ್ತಿದೆ ಅಂತಕ್ಕಂಥದ್ದು ನಿಜಕ್ಕೂ ಒಂದ್ ರೀತಿ ಏನು ಆ, ನೋವಿನ ಸಂಗತಿ ಅಂತ ಹೇಳ್ಬೋದು. ನಿನ್ನೆ ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಎಲ್ಲಾ ಸಕಲ ಸಿದ್ಧತೆಗಳನ್ನು ನಡೆಸಿಕೊಂಡು ಅರಸ ಆರತಕ್ಷ ಆರತಕ್ಷತೆಗೆ ಸಿದ್ಧ ಆಗಿರ್ತಕ್ಕಂಥದ್ದು. ಆದ್ರೆ ಸ್ಥಳೀಯರ ದೂರಿನ ಮೇಲೆಗೆ ಅನ್ವಯವಾಗಿ ಸ್ಥಳೀಯ ಅಧಿಕಾರಿಗಳು ನೇರವಾಗಿ ದಾಳಿ ಮಾಡ್ತ ಮಾಡ್ತಕ್ಕಂಥ ಕೆಲಸ ಆಗತ್ತೆ. ಅಲ್ಲಿ ನೋಡಿದಾಗ, ಪರಿಶೀಲನೆ ಮಾಡಿದಾಗ ಇನ್ನೂ ಏನು ಹುಡುಗಿಗೆ ಹದಿನೇಳು ವರ್ಷ ಅಂತೇಳಿ ಖಚಿತ ಮಾಹಿತಿ ಮೇರೆಗೆ ಅಲ್ಲಿಂದ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕರೆದೊಯ್ ಒಂದ್ ಕಡೆ ಕರೆದೊಯ್ತಾರೆ. ಮತ್ತೆ ಅಲ್ಲಿರ್ತಕ್ಕಂಥ ಏನು ಖಾಸಗಿ ಕಲ್ಯಾಣ ಕಲ್ಯಾಣ ಮಂಟಪದ ಮಾಲೀಕರು ಜೊತೆಲಿ ಪೋಷಕರು ಸೇರಿದಂತೆ ಹಲವರು ಮೇಲೆ ಏನು ದೂರು ಕೂಡ ದಾಖಲಾತ ಆಗ್ತಕ್ಕಂಥ ಕೆಲಸ ಕೂಡ ಆಗುತ್ತೆ. ಆದ್ರೆ ಇಷ್ಟೆಲ್ಲ ಅರಿವಿದ್ರು ಕೂಡ ಒಂದು ಕಡೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಇಷ್ಟೆಲ್ಲ ಮಾಡಿದ್ರು ಪೋಷಕರು ಈ ರೀತಿ ನಿರ್ಣಯಗಳನ್ನ ತಗೊಳ್ಳೋದು ಅನ್ನೋದ್ರ ಮುಂಚೆ ಒಂದು ರೀತಿ ಎಚ್ಚೆತ್ಕೊಂಡು ಅದರಲ್ಲೇ ಯಾವ ರೀತಿ ಏನ್ ಮಾಡ್ಬೇಕಂತಕ್ಕಂಥದ್ದು ಮುಂಚೆನೆ ಆ ವಿಚಾರಗಳನ್ನ ಆರಿಸ್ಕೊಂಡಿದ್ದಾದಂತ ಪಕ್ಷದಲ್ಲಿ ಈ ರೀತಿ ಆಗ್ತಕ್ಕಂಥದ್ದು. ಜೊತೆಲಿ ಎಲ್ಲೊಂದ್ ಕಡೆ ಮರ್ಯಾದೆ ಆ ಮುಜುಗರ ತಂದು ಇರ್ತಕ್ಕಂಥ ಕೆಲಸಗಳಿಗೂ ಕೂಡ ಕಡಿವಾಣ ಹಾಕ್ಬ ಹಾಕ್ಬೋದಾಗಿದೆ ಅಂತ ಹೇಳ್ಬೋದು ಸಿಂಚನ.
Yes, thank you Venkatesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.